ಜನತೆಗೆ ನನ್ನ
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸ್ವಿ ನವೆಂಬರ್ ತಿಂಗಳ.
ಪ್ರಸ್ತಾವನೆ ಪೀಠಿಕೆಯನ್ನು ನಮ್ಮ ಮುಖ್ಯಾಧಿಕಾರಿಗಳಿಗೆಲ್ಲರಿಗೂ ತಮಗೆ ಪ್ರಜ್ಞಾವಿಧಿಯನ್ನು ಓದಿಸಿದ್ದಾರೆ. ಭಾರತದ ಪೀಠಿಕೆಯನ್ನ ಏನು ಸಂವಿಧಾನದ ಪೀಠಿಕೆಯನ್ನು ಓದಿದ್ರೆ ನಮಗೆಲ್ಲ ಅರ್ಥ ಆಗುತ್ತೆ. ಸಂವಿಧಾನ ಈ ದೇಶದಲ್ಲಿ ಬದುಕಿರ್ತಕ್ಕಂತಹ ಎಲ್ಲ ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳಿ ಮಾನ್ಯ ಘನ ಸರ್ಕಾರ ಈ ಒಂದು ಆದೇಶವನ್ನು ಮಾಡಿರುವ ಹಿನ್ನೆಲೆಯಲ್ಲಿ ನಾವು ಆನೇಕಲ್ ತಾಲೂಕಿನಾದ್ಯಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಥ ಚಲಿಸ್ತಾ ಇದೆ. ಈ ರಥಕ್ಕೆ ಈಗಾಗಲೇ ನಮ್ಮ ಬಿದರಗುಪ್ಪೆ ಗ್ರಾಮ ಪಂಚಾಯತಿಯಿಂದ ಬಹಳ ಅದ್ದೂರಿಯಾಗಿ ಗೌರವಯುತವಾಗಿ ನಮಗೆ ಅಲ್ಲಿಂದ ಬೀಳ್ಕೊಟ್ಟು ನಾವು ನಮ್ಮ ಮಯೂರ ಬೇಕರಿಯಿಂದ ಅತ್ತಿಬೆಲೆ ಪುರಸಭೆ ವ್ಯಾಪ್ತಿಯಲ್ಲಿ ಬಂದ ತಕ್ಷಣ ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಮ್ಮ ಗೌರವಾನ್ವಿತ ಸದಸ್ಯರುಗಳು, ನಮ್ಮ ದಲಿತ ಮುಖಂಡರುಗಳು, ವಿವಿಧ ಸಂಘ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರು, ಸಾರ್ವಜನಿಕರು, ಅಂಗನವಾಡಿ ಕಾರ್ಯಕರ್ತರು, ಮತ್ತೆ ಮಹಿಳಾ ಸದಸ್ಯರು, ಸ್ವಸಹಾಯ ಸಂಘದ ಸದಸ್ಯರು, ಸಾರ್ವಜನಿಕರು, ವಿವಿಧ ಇಲಾಖೆಗಳಿಂದ ಬಂದಿರತಕ್ಕಂಥ ಅಧಿಕಾರಿಗಳು ಬಹು ಏನು ಹೆಚ್ಚಿನದಾಗಿ ನಮ್ಮ ಕರೆಗೆ ಹೋಗೊಟ್ಟು ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಕೈಗೊಡಿಸಿ ನಿಲ್ಲುವಂತಹ ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು ಇವರೆಲ್ಲರನ್ನು ಒಳಗೊಂಡಂತೆ ಬಹಳ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾವು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿದೆ ಅಂತ ಹೇಳಿದ್ರೆ ಈ ಒಂದು ಯಶಸ್ಸು ತಮ್ಮೆಲ್ಲರಿಗೂ ಸಲ್ಲಬೇಕು. ಬಾಬಾ ಸಾಹೇಬರಿಗೆ ನಾವೆಲ್ಲರೂ ಎಷ್ಟು ಋಣಿಯಾಗಿದ್ದು ಸಾಲದು. ಕಾರಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಪ್ಪತ್ತಾರನೇ ತಾರೀಕು ನವೆಂಬರು ಅವರನ್ನು ಸಂವಿಧಾನವನ್ನು ಅರ್ಪಿಸಿ ಹೊರಗೆ ಬಂದಾಗ ಮೀಡಿಯಾದವರು ಅವ್ರನ್ನ ಕೇಳಿದ್ರು, ಈ ಸಂವಿಧಾನ ನೀವು ಈಗ ಅರ್ಪಣೆ ಮಾಡಿದ್ರಿ ಈ ದೇಶಕ್ಕೆ, ಈ ದೇಶ ವಿವಿಧತೆಯಿಂದ ಕೂಡಿರ್ತಕ್ಕಂಥ ದೇಶ, ಬಹಳ ವಿವಿಧ ಸಂಸ್ಕೃತಿ ಜನರು ಇದ್ದಾರೆ, ಈ ಎಲ್ಲ ಜನರಿಗೆ ಅನ್ವಯವಾದಂಥ ಸಂವಿಧಾನವನ್ನ ನೀವು ಹೇಗೆ ಕೊಟ್ಟಿದ್ದೀರಿ ಅಂತ ಹೇಳ್ತೀರಿ ಅಂತ ಪತ್ರಿಕಾ ಮಾಧ್ಯಮದವ್ರು ಕೇಳಿದಾಗ ಅವ್ರು ಹೇಳಿದ್ರು, ಈ ಸಂವಿಧಾನ ನಾಲ್ಕು ಪಿಲ್ಲರ್ ಮೇಲೆ ನಿಂತಿದೆ, ಅದನ್ನು ನೀವು ಬೇಕಾದ್ರೆ ಸಂವಿಧಾನ ಓದ್ಕೊಳ್ಳಿ ಅಂತ ಹೇಳಿದ್ರು. ಆ ನಾಲ್ಕು ಪಿಲ್ಲರ್ ಯಾವುದು ಅಂತ ಹೇಳಿದ್ರೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಮತ್ತೆ ನ್ಯಾಯ. ನ್ಯಾಯ ಎಲ್ಲರಿಗೂ ಸಿಕ್ಕಿದೆ. ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ನ್ಯಾಯವನ್ನು ಕೊಡುವಂತ ಕೆಲಸ ಸಂವಿಧಾನವನ್ನು ಮಾಡ್ತಾ ಇದೆ. ಸಮಾನತೆಯಿಂದ ಜನರು ಬದುಕ್ತಾ ಇದ್ದಾರೆ. ಇವತ್ತು ನಮ್ಮ ಭಾರತ ದೇಶ ಇಷ್ಟು ಅಭಿವೃದ್ಧಿಯನ್ನು ಹೊಂದಿದೆ. ನಾವೆಲ್ಲ ಜನರು ಇಷ್ಟು ಏನು ನೆಮ್ಮದಿಯ ಜೀವನವನ್ನು ಬದುಕ್ತಾ ಇದ್ದೇವೆ. ಬ್ರಿಟಿಷರು ಆಳ್ತ ಆಡಳಿತ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮ ದೇಶದ ಪರಿಸ್ಥಿತಿ ಹೇಗಿತ್ತು, ಇವತ್ತು ನಮ್ಮ ದೇಶದ ಪರಿಸ್ಥಿತಿ ಹೇಗೆ ಬದಲಾವಣೆ ಆಗಿದೆ, ನಮ್ಮಗಳ ಜೀವನ ಮಟ್ಟ ಹೇಗೆ ಸುಧಾರಿಸಿದೆ, ಈ ಎಲ್ಲ ಸುಧಾರಣೆಗೆ, ಈ ಎಲ್ಲ ಬದಲಾವಣೆಗೆ ಒಂದೇ ಒಂದು ಆಯುಧ, ಆ ಆಯುಧವೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನ, ಸಂವಿಧಾನ, ಸಂವಿಧಾನ ಅಂತ ಹೇಳ್ತಾ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಲಿಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಈ ಒಂದು ಕಾರ್ಯಕ್ರಮವನ್ನು ಇಷ್ಟು ಅದ್ದೂರಿಯಾಗಿ ನೀವು ಜಯಗೊಳಿಸಿದಿರಿ, ಅದ್ದೂರಿಯಾಗಿ ಮಾಡಿದಿರಿ. ಈ ಎಲ್ಲ ಯಶಸ್ಸು ನಿಮ್ಮೆಲ್ಲರಿಗೂ ಸಲ್ಲುತ್ತೆ. ಈ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ಮಾಡಲಿಕ್ಕೆ ನಮ್ಮ ಸಮಾಜ ಕಲ್ಯಾಣಾಧಿಕಾರಿಗಳು, ಬಹುಮುಖ್ಯವಾಗಿ ನಮ್ಮ ಮುಖ್ಯಾಧಿಕಾರಿಗಳು ಮಂಜುನಾಥ್ ಸರ್ಗೆ ದೊಡ್ಡ ಚಪ್ಪಾಳೆಯನ್ನು ಹೊಡಿಬೇಕು. ಹಾಗೆ ನಮ್ಮ ಮಾನ್ಯ ಅತ್ತಿಬೆಲೆ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೂ ಕೂಡ ನಾವು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ವಿವಿಧ ಸಂಘ ಸಂಸ್ಥೆಗಳಿಂದ ಬಂದಿದ್ರಿ, ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹೆಚ್ಚಿನ ವಿಷಯವನ್ನು ಇನ್ನು ನಮ್ಮ ನಾಯಕರುಗಳಿದ್ದಾರೆ ಮಾತಾಡ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ.
भारत संविधान की, बोलो भारत संविधान की जोर से बोलो, प्यार से बोलो, जोर से बोलो, प्यार से बोलो, जोर से बोलो, प्यार से बोलो, बोलो भारत संविधान की, बोलो भारत संविधान की, बोलो भारत जनता की। ಆಯೋಜನೆ ಮಾಡಿದಂಥ ಅತ್ತಿಬೆಲೆ ಪುರಸಭೆಯ ಆ, ಸನ್ಮಾನ್ಯ ಗೌರವಾನ್ವಿತ ಆ, ಮುಖ್ಯಾಧಿಕಾರಿ ಮತ್ತು ಸಿಬ್ಬಂದಿ ವರ್ಗ, ಹಾಗೆ ಅತ್ತಿಬೆಲೆ ಪುರಸಭೆಯ ಗೌರವಾನ್ವಿತ ಅಧ್ಯಕ್ಷರು, ಆ, ಉಪಾಧ್ಯಕ್ಷರುಗಳು ಮತ್ತೆ ಗೌರವಾನ್ವಿತ ಸದಸ್ಯರುಗಳಿಗೆ, ಸ್ಥಾಯಿ ಸಮಿತಿ ಸದಸ್ಯರುಗಳಿಗೆ ಈ ಸಂವಿಧಾನ ಜಾಗೃತಿ ಕಾರ್ಯಕ್ರಮದ ಅಂಗವಾಗಿ ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಈ ಜಾಥಾ ಕಾರ್ಯಕ್ರಮದಲ್ಲಿ ಬಹುಶಃ ನಾಗರಿಕರು ಮತ್ತು ವಿಶೇಷವಾಗಿ ಮಹಿಳೆಯರು ಇವತ್ತು ಈ ಜಾಥಾ ಕಾರ್ಯಕ್ರಮಕ್ಕೆ ಅತ್ಯಂತ ಮೆರುಗನ್ನು ನೀಡಿದ್ದಾರೆ. ನಾನು ಮೊಟ್ಟ ಮೊದಲಿಗೆ ಅವರಿಗೆ ನಾನು ಅತ್ಯಂತ ಧನ್ಯವಾದಗಳನ್ನು ತಿಳಿಸ್ತೇನೆ. ಕಾರಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಂತ ಸಂದರ್ಭದಲ್ಲಿ ಅವರು ಆ ತನ್ನ ಮೂಲ ತತ್ವಗಳಾದ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭಾತೃತ್ವದ ಒಂದು ಅಂಶಗಳನ್ನು ಅವರು ಹೇಳಿದರು. ಆ ನಿಟ್ಟಿನಲ್ಲಿ ಇವತ್ತು ಈ ದೇಶ ಸಾಗ್ತಿದೆ. ವಿಶೇಷವಾಗಿ ಜಗತ್ತಿನ ದೊಡ್ಡಣ್ಣ ಅಮೆರಿಕ ಸಹ ಜನವರಿ ಇಪ್ಪತ್ತಾರನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನವನ್ನ, ಅವರು ಬರೆದಂಥ ಪ್ರಬಂಧಗಳನ್ನ, ಅವರು ಬರೆದಂಥ ಭಾಷೆಗಳ ಬಗ್ಗೆ ವಿಶೇಷವಾಗಿ ಅವತ್ತು ಆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ ಜಗತ್ತಿನ ದೊಡ್ಡಣ್ಣ ಅಮೆರಿಕ. ಹಾಗೆ ಮುಂದುವರಿದ ದೇಶಗಳಾದಂಥ ಅನೇಕ ದೇಶಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನ ಒಪ್ಕೊಂಡೈತೆ ಒಪ್ಕೊಂಡೈತೆ ಅವರ ಬಗ್ಗೆ ಡಿಬೇಟ್ಗಳೆಲ್ಲ ಈಗಾಗಲೇ ಅದು ನಡೆಸಿದೆ. ಇದು ಅದು ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಆಗ್ತಿದೆ. ಈ ಹಿನ್ನೆಲೆಯಲ್ಲಿ ನಾವು ಇಲ್ಲಿ ಈ ಪುರಸಭೆ ವ್ಯಾಪ್ತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇನ್ನು ಈ ಜಾಥಾ ಮುಂದೆ ಸಾಗ್ತಿದೆ.
ಅಸಮಾನತೆ ಎಲ್ಲ ಎದ್ದು ಕಾಣ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒಂದು ಒಳ್ಳೆಯ ಸಂವಿಧಾನವನ್ನು ಕೊಟ್ಟರು. ಯಾರು ಶೋಷಿತರಿದ್ದಾರೆ ಅವರಿಗೆ ಸಮಾಜ ಸಮಾಜದ ಮುನ್ನೆಲೆಗೆ ಬಂದು ಅವರು ಮುನ್ನೆಲೆಗೆ ಬರಬೇಕು, ರಾಜಕೀಯವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಮುಂದಕ್ಕೆ ಬರಬೇಕು. ಆ ರೀತಿಯಾದ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನ ಕೊಟ್ಟಿರೋದ್ರಿಂದಲೇ ಇವತ್ತು ಎಲ್ಲ ಶೋಷಿತ ವರ್ಗಗಳು ಸಹ ಸಮಾಜದ ಮುಖ್ಯವಾಹಿನಿಗೆ ಬರ್ತಾ ಇದೆ. ಇದು ಇನ್ನೂ ಸಮರ್ಪಕವಾದ ರೀತಿಯಲ್ಲಿ ಆಗಬೇಕು ಅಂತ ಸರ್ಕಾರ ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದೆ.
ಜಾಥಾದಲ್ಲಿ ಭಾಗವಹಿಸಿರ್ತಕ್ಕಂಥ ಮಹಿಳೆಯರಿಗೆಲ್ಲರಿಗೂ ನನ್ನ ಅಭಿನಂದನೆಗಳು. ಈ ಒಂದು ಅಭಿನಂದನೆಗಳು ಸಲ್ಲಿಸೋದಕ್ಕೆ ಮೂಲ ಕಾರಣನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಸಂವಿಧಾನದಲ್ಲಿ ಒಂದು ಮಹಿಳೆಯನ್ನು ಶೋಷಿತ ವ್ಯಕ್ತಿನೇ ಅಂತ ತಿಳಿದು ಆಕೆಗೂ ಮ- ಮುಖ್ಯವಾಹಿನಿಗೆ ಬಂದು ಆಕೆ ಸಮಾಜದ ಜೊತೆಯಲ್ಲಿ ಕೆಲಸ ಮಾಡಬೇಕು ಅಂತಾನೆ ಅವರು ಈ ಒಂದು ರಾಜಕೀಯವಾಗಿ ಮೂವತ್ತು ಪರ್ಸೆಂಟ್ ಅಂತ ಏನು ಕೊಟ್ಟಿದ್ದಾರೆ, ಅದು ಸಂವಿಧಾನದಿಂದನೇ ಬಂದಿರ್ತಕ್ಕಂಥ ಹಕ್ಕು ನಮಗೆ.
ಹಬ್ಬದ ರೀತಿಯಲ್ಲಿ ಸಡಗರವಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಭಾರಿ ಅದ್ಭುತ ಮೆರವಣಿಗೆಯ ಮುಖೇನ ಅತ್ತಿಬೆಲೆ ಪುರಸಭೆ ವ್ಯಾಪ್ತಿಗೆ ಕರೆತಂದಿರತಕ್ಕಂಥ ಎಲ್ಲ ನಮ್ಮ ಮಹಿಳಾ ಸಂಘಟನೆಗಳಿಗೂ ಮತ್ತು ಅತ್ತಿಬೆಲೆ ಪುರಸಭೆಯ ಮುಖ್ಯಾಧಿಕಾರಿ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಹಾಗೂ ಮಹಿಳಾ ಸಂಘಟನೆಗಳು, ಅಂಗನವಾಡಿ ಕಾರ್ಯಕರ್ತರು ಎಲ್ರಿಗೂ ನಾನು ಅವರಿಗೆ ಚಿರಋಣಿಯಾಗಿರ್ತೇನೆ. ಏನಂದರೆ ಇವತ್ತು ಸಂವಿಧಾನ ಜಾಥಾ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಒಂದು ಭಾರಿ ಅತ್ಯುತ್ತಮವಾಗಿ ಒಳ್ಳೆ ಕಾರ್ಯಕ್ರಮ ಇದು. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೆ ಅವರ ಅವರ ಹಕ್ಕು ಏನು ಅನ್ನೋದು ಅರ್ಥ ಅರ್ಥಕೊಳ್ಳೋ ಒಂದು ಕಾರ್ಯಕ್ರಮ ಇದು. ಮಹಿಳೆಯರು ಮುಖ್ಯ ವಾಹಿನಿಗೆ ಬರೋದಕ್ಕೆ ನಮ್ಮ ಕಾಂತಲಕ್ಷ್ಮಮ್ಮ ಅವ್ರು ಹೇಳ್ದಂಗೆ ಅವರು ಮುಖ್ಯ ವಾಹಿನಿಗೆ ಬರೋದಕ್ಕೆ ಅವರು ಶೋಷಿತರಾಗಿದ್ದರು, ಆಚೆ ಬರ್ತಾ ಇರಲಿಲ್ಲ ಅಂತ ಮಹಿಳೆಯರು ಇವತ್ತು ಹೆಚ್ಚಾಗಿ ಇಲ್ಲಿ ಬರಬೇಕಾದ್ರೆ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗೂ ಹೆಚ್ಚು ಶೋಷಿತರು ಈ ಮೇಲ್ವರ್ಗದ ಜನರ ಅವರ ಏನು ದಬ್ಬಾಳಿಕೆಗೆ ಒಳಪಟ್ಟಿರ್ತಕ್ಕಂಥದ್ದು. ಆಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಅದರ ಶೋಷಣೆಯನ್ನು ಹೊರದೂಡಿಸಿ ಎಲ್ಲರೂ ಶಿಕ್ಷಣ, ಸಂಘಟನೆ, ಹೋರಾಟ ಇದರ ಮೂಲಕ ಎಲ್ರಿಗೂ ಅರಿವು ಮೂಡಿಸಿ ನಮ್ಮ ಎಲ್ಲ ಯುವಕರು ಮೇಲ್ ಮೇ ಏನು ರಾಜಕೀಯವಾಗಿರ್ಬೋದು ರಾಜಕೀಯವಾಗಿರ್ಬೋದು ಆರ್ಥಿಕವಾಗಿರ್ಬೋದು ಅವರ ಜೀವನದ ಸ್ವಾವಲಂಬನೆಯನ್ನು ಏನು ಹೆಚ್ಚು ಭಾರಿ ಅಭಿವೃದ್ಧಿ ಪಡಿಸೋದಕ್ಕೆ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರಿಗೆ ನಾವು ಚಿರಋಣಿ. ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿದ್ದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈ ಅತ್ತಿಬೆಲೆ ಪುರಸಭೆ ಬಹಳ ಪ್ರಜ್ಞಾವಂತ ಪುರಸಭೆ ಅನಿಸುತ್ತೆ. ನಮ್ಮ ಇಲಾಖೆಯಿಂದ ಬಂದಿರತಕ್ಕಂಥ ಸಂವಿಧಾನ ಜಾಗೃತಿ ಯಾತ್ರೆಗೆ ಅಭೂತಪೂರ್ವ ಸ್ವಾಗತವನ್ನು ಕೋರಿದ್ದಾರೆ. ಅದರಲ್ಲೂ ಸಹ ಮಹಿಳೆಯರು ವಿಶೇಷವಾಗಿ ಪೂರ್ಣಕುಂಭ ಸ್ವಾಗತವನ್ನು ಬಯಸಿ, ನಾವು ಮಹಿಳೆಯರು ಸಮಾನತೆಯಲ್ಲಿ ನಾವು ದುಡಿಬೇಕು, ಯಾವುದೇ ಕಾರಣಕ್ಕೂ ಪುರುಷರು ಹೇಳ್ದಂಗೆ ನಾವು ಕೇಳಬಾರ್ದು, ಆದರೆ ಸೊಸೈಟಿನಲ್ಲಿ ಸಮಾಧಾನವಾಗಿ ಸಮಾನತೆಗೆ ಸರ್ವರಿಗೂ ಸರ್ವ ಸಮಪಾಲು ಸಮಬಾಳು ಎಂಬತಕ್ಕಂಥ ಅಂಶವನ್ನು ನೀಡಿದ್ದಾರೆ. ಅದರಿಂದ ಈ ವಿಶೇಷವಾಗಿ ಮಹಿಳೆಯರಿಗೆ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಪುರಸಭೆ ಎಲ್ಲ ಸದಸ್ಯರುಗಳು ಕೂಡ ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಅತ್ತಿಬೆಲೆಯ ಸ್ವಸಹಾಯಕ ಸಂಘದ ಮಹಿಳೆಯರು ಹಾಗೂ ಅಂಗನವಾಡಿ ಟೀಚರ್ಸು, ಪುರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಿ. ಅವರೆಲ್ಲರಿಗೂ ನನ್ನ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ ನಮಗೆ ಸ್ವತಂತ್ರ ಬಂದು ಎಪ್ಪತ್ತು ಎಪ್ಪತ್ತೈದು ವರ್ಷ ಆಯಿತು. ಈ ಸಂವಿಧಾನದ ವಿಚಾರವನ್ನು ಎಲ್ಲರೂ ಇದನ್ನು ಅರ್ಥೈಸ್ಕೊಳ್ಬೇಕು. ಸಂವಿಧಾನ ಅಂದರೆ ಏನು ಅಂತ ಎಲ್ಲರೂ ತಿಳ್ಕೊಬೇಕು. ಇದನ್ನು ತಿಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಮಗೆ ಕಾನೂನು ಕಾನೂನುಗಳಿಂದ ಏನೇ ನಮಗೆ ಸೌಲಭ್ಯಗಳು ಸಿಗುತ್ತೆ, ಅದರ ಅನುಕೂಲಗಳೇನು, ಸಂವಿಧಾನದ ಮಹತ್ವ ಏನಂತ ತಿಳ್ಕೊಬೋದು. ಆದ್ರಿಂದ ದಯವಿಟ್ಟು ಮಹಿಳೆಯರು ಹಾಗೂ ಎಲ್ಲರೂ ಶೋಷಿತ ವರ್ಗದವರು ಇರ್ಬೋದು, ಯಾರು ಇದು ಬರೀ ಶೋಷಿತರಿಗಲ್ಲ, ಎಲ್ಲ ಸಮ ಎಲ್ಲರಿಗೂ ಸೇರಿ ಸಂವಿಧಾನವನ್ನು ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮನ್ನ ನಮಗೆ ಕೊಟ್ಟಂಥ ಸಂವಿಧಾನವನ್ನು ಇವತ್ತು ಆಗಸ್ಟ್ ಇದು ಈ ದಿನ ನಮಗೆ ಜಾಗೃತಿ ಮೂಡಿಸುವ ಮುಖಾಂತರ ಸರ್ಕಾರ ಮಾಡ್ತಾ ಇದೆ. ಇದು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಸಂವಿಧಾನ ಬಗ್ಗೆ ಹೆಚ್ಚು ಜನಗಳಿಗೆ ಮನವರಿಕೆ ಆಗಲಂತ ಈ ಸಂವಿಧಾನವನ್ನು ತಿಳ್ಕೊಳ್ಳಿ ಅಂತ ಈ ಸರ್ಕಾರಗಳು ಮಾಡ್ತಾ ಇದೆ. ಆ ಸರ್ಕಾರಗಳಿಗೆ ಧನ್ಯವಾದಗಳು ತಲುಪ್ತಾ ಇದ್ರಿ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಯಂದಿರು ಎಲ್ಲರೂ ಬಂದಿದ್ದೀರಿ, ಎಲ್ರಿಗೂ ಅಭಿನಂದಿಸ್ತಾ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ರಿ. ಜೈ ಹಿಂದ್, ಜೈ.
ಸಂವಿಧಾನ ಜಾಗೃತಿ ಜಾಥಾ ಎಂಬ ಒಂದನ್ನು ರಾಜ್ಯ ಸರ್ಕಾರ ಆಯೋಜಿಸಿದೆ. ಮೊದಲನೇದಾಗಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಅತ್ತಿಬೆಲೆ ಪುರಸಭೆ ಮುಖ್ಯಾಧಿಕಾರಿಗಳಿಗೂ ಮತ್ತು ಅಧ್ಯಕ್ಷರಿಗೂ ಎಲ್ಲರ ಪುರಸಭೆ ಸದಸ್ಯರುಗಳಿಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಮಾತೆಯರಿಗೂ ಮತ್ತು ಎಲ್ಲ ಬಂದಿರತಕ್ಕಂಥ ನಮ್ಮ ಎಲ್ಲ ಎಲ್ಲ ಹೋರಾಟಗಾರರು ಎಲ್ಲ ನಾಯಕರುಗಳಿಗೂ ಮೊದಲನೇದಾಗಿ ನನ್ನ ಧನ್ಯವಾದಗಳನ್ನು ತಲುಪ್ತಾ ಇದ್ದೀನಿ. ಇವತ್ತು ನಿಜವಾಗಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಎಲ್ರಿಗೂ ಇದು ಮಾಡಬೇಕಂತ ಹೇಳ್ಬಿಟ್ಟು ಸಮಾನತೆ ಶಿಕ್ಷಣ ಹೋರಾಟ ಎಂಬ ಒಂದು ಇದನ್ನು ಅರಿವು ಮೂಡಿಸ್ಲಿಕ್ಕೆ ಇವತ್ತು ಇಡೀ ರಾಜ್ಯ ಪೂರ್ತಿ ಮಾಡ್ತಾ ಇದ್ದಾರೆ. ಹಂಗಾಗಿ ಎಲ್ರಿಗೂ ಕೇವಲ ಇದು ಸಂವಿಧಾನ ದಲಿತರಿಗೆ ಮಾತ್ರ ಅಲ್ಲ, ಎಲ್ಲ ಜಾತಿ ಜನಾಂಗದವ್ರಿಗೂ ಅಂತೇಳಿ ಬಾಬಾ ಸಾಹೇಬರು ಹೇಳಿದ್ದಾರೆ. ಹಂಗಾಗಿ ಎಲ್ರಿಗೂ ಜೈ ಹಿಂದ್, ಜೈ ಭೀಮ್.
ಇವತ್ತು ಭಾರತ ಸಂವಿಧಾನ ಜಾಗೃತೀಕರಣ ಒಂದು ಕಾರ್ಯಕ್ರಮ ನಮ್ಮ ಸರ್ಕಾರ ಎಷ್ಟೋ ವರ್ಷದಿಂದ ಇಷ್ಟಿಷ್ಟು ಯಾರು ಸರ್ಕಾರದ ಈ ಕೆಲಸ ಮಾಡಿಲ್ಲ. ಇದುವರೆಗೂ ಎಷ್ಟೋ ಸರ್ಕಾರ ಇತ್ತು, ಈ ಕೆಲಸ ಯಾರು ಮಾಡಿಲ್ಲ. ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸೇರಿ ಇವತ್ತು ನಾವು ಇಲ್ಲಿ ಬೇಕು ಕಾರಣ ಅಂದರೆ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಅವರಿಂದ ಮಾತ್ರ ಸಂವಿಧಾನ ಅನ್ನೋದು ಇದು ಇದುವರೆಗೂ ಯಾರು ಮಾಡೋಕ್ಕಾಗಿಲ್ಲ ಈ ಕಾರ್ಯಕ್ರಮನ. ನಮ್ಮ ಸರ್ಕಾರ ಬಂದ ಮೇಲೆ ನಾವು ಡಿಸೈಡ್ ಮಾಡಿ ಕ್ಯಾಬಿನೆಟ್ ಆಗ ಸಾಹೇಬರು ಮಾಡಲೇಬೇಕು ಅಂತೇಳಿ ಈ ರಥಯಾತ್ರೆನ ಬೇರೆ ಕಾರ್ಯಕ್ರಮ ಮಾಡಿರ್ಬೋದು, ಈ ಯಾತ್ರೆನ ಸಿದ್ದರಾಮಯ್ಯ ಡಿ ಕೆ ಅವರು ಸೇರಿ ಮಾಡಲೇಬೇಕು ಅಂತೇಳಿ ಜಾಗೃತ ಮಾಡಿ ಇವತ್ತು ಇಡೀ ರಾಜ್ಯದ ಪಂಚಾಯತ್ ರಾಜ್ ಕರ್ನಾಟಕ ಸರ್ಕಾರ ಸೇರಿ ಪ್ರತಿಯೊಂದು ಗ್ರಾಮ ಪಂಚಾಯತ್ಗೆ ಹೋಗಿ ಅಂಬೇಡ್ಕರ್ ಏನೋ ತೋರಿಸ್ಬೇಕು, ಜನಕ್ಕೆ ಗೊತ್ತಬೇಕು. ಇವತ್ತು ಈ ಮಟ್ಟದಾಗ ಎಲ್ಲ ಇರ್ಬೇಕಂತ ಕಾರಣ ಆ ಮಹಾನ್ ಭಾವನ್ ಬರೆದ್ರು, ಶಿಲ್ಪಿ ಅವ್ರು ಬರೆದಿರೋದು ತಿದ್ದುಪಡಿ ಸದ್ದುಪಡಿ ಏನೈತೆ, ನಾವು ಎಲ್ಲ ಜನಾಂಗ ಅವ್ರು ನಾನು ನೀನು ಅಂತ ಬರ್ದಿಲ್ಲ. ಇವತ್ತೆಲ್ಲ ಹೆಂಗಿದ್ದೀರಿ ಇದೇ ರೀತಿ ಎಲ್ಲ ಇರಬೇಕು ಅಂತೇಳಿ ರಾಜ್ಯದಾದ್ಯಂತ ಇನ್ನೂ ಮುಂದಿನ ದಿನಗಳಿಗೆ ಒಂದು ಅಂಬೇಡ್ಕರ್ ಭವನ ಆಗ್ಬೋದು. ಇವತ್ತು ನೋಡಿ, ಕರ್ನಾಟಕ ಆನೇಕಲ್ ತಾಲೂಕಾಗ ಪ್ರಥಮ ಬಾರಿಗೆ ಹದಿನಾಲ್ಕು ಕೋಟಿ ಅಂಬೇಡ್ಕರ್ ಭವನ ಕಟ್ತಾ ಇದ್ದೀವಿ ನಾವು ನಮ್ಮ ಸರ್ಕಾರ ಬಂದಮೇಲೆ. ಇದುವರೆಗೂ ಯಾರು ಮಾಡಿಲ್ಲ, ಮಾಡಿ ತೋರಿಸ್ತಾ ಇದ್ದೀರಿ ನಮ್ಮ ಸರ್ಕಾರ ಬಂದಮೇಲೆ. ಅದೇ ರೀತಿ ಹತ್ತು ಮೇಲೆ ಜಾಗ ಐತೆ, ನಮ್ಮ ಸ್ನೇಹಿತರಿಗೆಲ್ಲ ಹೇಳ್ತಾ ಇದ್ದೀರಿ, ಆ ಜಾಗದಾಗ ನೀವು ಕೊಟ್ರವ ನಾವು ಯಾವಾಗ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಅದೇ ರೀತಿ ಅಂಬೇಡ್ಕರ್ ಅವರ ಸದಾ ನಾವೆಲ್ಲ ಜೊತೆಗಿದ್ದೀರಿ. ಜವಾಬ್ದಾರಿ ಪುರಸಭಾ ಅಧಿಕಾರಿಗಳು, ಮೀಡಿಯಾವರು, ಕಾರ್ಯಕರ್ತರು ಎಲ್ಲ ಸೇರಿ ಮಹಿಳೆಯರು, ಉಪಾಧ್ಯಕ್ಷರು, ಅಧ್ಯಕ್ಷ ಎಲ್ಲ ಬರ್ತಾರೆ. ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭೀಮ್.
ಭಾಳ ಒಂದು ವಿಜೃಂಭಣೆಯಿಂದ ಎಲ್ಲ ಸಹೋದರತೆಯಿಂದ ಇಲ್ಲಿ ಇವತ್ತೆಲ್ಲ ಕೂಡಿ ಭಾಳ ವಿಜೃಂಭಣೆಯಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಸಮಾಜ ಕಲ್ಯಾಣ ಇಲಾಖೆಯಿಂದ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಯಾಕಂದರೆ ಅವರ ಒಂದು ವಿದ್ಯಾಭ್ಯಾಸ, ಅವರ ಒಂದು ಹೋರಾಟ, ಅವರ ಒಂದು ಶೈಕ್ಷಣಿಕ ಭೂಮಂಡಲದ ಆಳ ಅಗಲ ಅಳೆಯುವುದು ಎಷ್ಟು ಅಸಾಧ್ಯವೋ ಅಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ ವಿಚಾರ ಮತ್ತು ವಿದ್ಯಾಭ್ಯಾಸ ಅಳೆಯುವುದು ಅಷ್ಟೇ ಅಸಾಧ್ಯ ಎಂಬುದಕ್ಕೆ ಮಾತನ್ನು ಹೇಳ್ತಾ ಈ ಮೂಲಕವಾಗಿ ಭಾಳ ಅದ್ಧೂರಿಯಾಗಿ ಈ ಒಂದು ಸಂವಿಧಾನದ ರಚನೆ ಜನವರಿ ಇಪ್ಪತ್ತಾರು ಸಂವಿಧಾನ ರಚನೆಯಾದಂಥ ಸಂದರ್ಭದಲ್ಲಿ ಇವತ್ತು ಸಂವಿಧಾನ ಜಾಗೃತಿ ಜಾಥವನ್ನು ಹಮ್ಮಿಕೊಂಡಿದ್ದಾರೆ. ಭಾಳ ಅದ್ಧೂರಿಯಾಗಿ ಇವತ್ತು ಅತ್ತಿಬೆಲೆಯಲ್ಲಿ ಪ್ರಮುಖ ಬೀದಿಗಳಲ್ಲಿ ಎಲ್ಲ ಸಹೋದರರು ಎಲ್ಲ ಸೇರಿ ಒಗ್ಗಟ್ಟಾಗಿ ಯಶಸ್ಸು ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಸ ಈ ಸಮಾರಂಭಕ್ಕೆ ಬಂದಂಥ ಎಲ್ರಿಗೂ ಧನ್ಯವಾದಗಳು.
ಆತ್ಮೀಯರೇ, ಇವತ್ತು ಅತ್ತಿಬೆಲೆಯಲ್ಲಿ ಚುರುಮುಣೆ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಯಲ್ಲಿ ಇಡೀ ತಾಲೂಕಿನಾದ್ಯಂತ ಇದೇ ರೀತಿ ಪ್ರಪ್ರಥಮ ಬಾರಿಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಅವರ ನೇತೃತ್ವದಲ್ಲಿ ಇವತ್ತು ನಡೆಯುತ್ತಿರುವಂಥ ಈ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ನಡೀಲಿ ಅಂತ, ಹಾಗೂ ಅದೇ ರೀತಿಯಾಗಿ ನಾವು ಇದನ್ನು ಪಾಲನೆ ಮಾಡಬೇಕು. ಯಾವುದೇ ಜಾತಿ ಜನಾಂಗಕ್ಕೆ ಒಂದಾಗಿದ್ದಂಥದ್ದಲ್ಲ ಈ ಸಂವಿಧಾನ. ಪ್ರತಿಯೊಬ್ಬ ಭಾರತೀಯನಿಗೂ ಸಂದಾಯಪಟ್ಟಂಥ ಸಂವಿಧಾನ. ಈ ಸಂವಿಧಾನದ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಒಂದು ಧ್ಯೇಯ ಭಾವನೆಗಳನ್ನು ಇಟ್ಕೊಂಡು ಅದೇ ರೀತಿಯಲ್ಲಿ ನಾವು ನಡೆಯೋಣ, ನುಡಿಯೋಣ, ದುಡಿಯೋಣ ಅಂತ ಹೇಳ್ತಾ ಈ ಮಾತನ್ನ ನಾನಿಲ್ಲಿಗೆ ಅರ್ಪಣೆ ಮಾಡುತ್ತಾ ಜೈ ಭೀಮ್.
ಪುರಸಭೆಯಿಂದ ತುಂಬಾ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮಂತ ದಲಿತ ಹೆಣ್ಣು ಮಕ್ಕಳು ನಾಲ್ಕು ಗೋಡೆಯ ಮಧ್ಯದಲ್ಲಿ ಇರುವಂತವ್ರನ್ನ ಹೊರಗಡೆ ತಂದು ಮಾತಾಡೋದಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೇವೆ. ಮತ್ತೆ ಇವತ್ತು ತುಂಬಾ ಚೆನ್ನಾಗಿ ಪೂಜೆಯನ್ನ ಆ, ತುಂಬಾ ಚೆನ್ನಾಗಿ ಆಚರಣೆಯನ್ನು ಮಾಡಿದೀವಿ. ಎಲ್ಲರೂ ನಮ್ಮ ಅಧ್ಯಕ್ಷರು, ನಮ್ಮ ಎಲ್ಲ ಸದಸ್ಯರು, ಮತ್ತೆ ಎಲ್ಲ ಸಂಘದವರು, ಮತ್ತೆ ಎಲ್ಲ ಅಂಗನವಾಡಿ ಟೀಚರ್ಸ್, ಮತ್ತೆ ಎಲ್ಲ ಸಾರ್ವಜನಿಕರು ಎಲ್ಲರೂ ಬಂದು ಇವತ್ತು ತುಂಬಾ ಚೆನ್ನಾಗಿ ಆಚರಣೆ ಮಾಡೋದಕ್ಕೆ ಆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತೇನೆ.